ಸ್ಟ್ಯಾಂಪ್ ತಿದ್ದುಪಡಿ ವಿಧೇಯಕ ಪರ್ಯಾಲೋಚನೆಗೆ ತೆಗೆದುಕೊಳ್ಬೇಕು ಅಂತ ತಮ್ಮ ಮುಖಾಂತರ ಕೋರ್ತಾ ಇದ್ದೇನೆ.
ವಿಧಾನಸಭೆಯಿಂದ ಅಂಗೀಕೃತವಾದ ರೂಪದಲ್ಲಿರುವ ಕರ್ನಾಟಕ ಸ್ಟ್ಯಾಂಪ್ ವಿಧೇಯಕ ಎರಡು ಸಾವಿರದ ಇಪ್ಪತ್ಮೂರನ್ನು ಪ್ರದಾನಬೇಕೆಂದು ಪ್ರಸ್ತಾವನೆಯನ್ನು ಮಂಡಿಸಲಾಯಿತು. ಸಚಿವರ ಉತ್ತರ.
ಮಾನ್ಯ ಸಭಾಪತಿಯವರೇ, ಈ ಎರಡ್ ಸಾವಿರದ ಇಪ್ಪತ್ತ ಮೂರನೇ ಸಾಲಿನಲ್ಲಿ ಈ ಸ್ಟ್ಯಾಂಪ್ ಕಾಯ್ದೆಗೆ ತಿದ್ದುಪಡಿಯನ್ನ ನಾವು ತರ್ತಾ ಇದ್ದೇವೆ. ಸ್ಟ್ಯಾಂಪ್ ಕಾಯ್ದೆ ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಮೂಲವಾಗಿ ಆಗಿರ್ತಕ್ಕಂಥದ್ದು. ನಮ್ಮ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆ ಇದರಡಿಯಲ್ಲಿ ಎರಡು ವಿವಿಧ ರೂಪದ ಚಟುವಟಿಕೆಗಳನ್ನ ನಾವು ಮಾಡ್ತೇವೆ ಸಭಾಪತಿಯವರೇ. ಒಂದು ನೋಂದಣಿ ಪ್ರಕ್ರಿಯೆ, ರಿಜಿಸ್ಟ್ರೇಷನ್ಸ್ ಅಂತ ಏನ್ ಕರಿತೇವೆ ಅದು ಸೇಲ್ ರಿಜಿಸ್ಟ್ರೇಷನ್ಸ್, ಅದಕ್ಕೆ ಸಂಬಂಧಪಟ್ಟಂತಹದ್ದು. ಅದನ್ನ ಹೊರತುಪಡಿಸಿ ಈ ಮುದ್ರಾಂಕ ಶುಲ್ಕ ಅಂದ್ರೆ ಸ್ಟ್ಯಾಂಪ್ ಡ್ಯೂಟಿಯನ್ನ ಸುಮಾರು ಚಟುವಟಿಕೆಗಳ ಮೇಲೆ ಹಾಕ್ತೇವೆ. ಇವು ಯಾವ ರಿಜಿಸ್ಟ್ರೇಷನ್ಗೆ ಬರೋದಿಲ್ಲ. ಇದು ಸ್ವಲ್ಪ ಮೊನ್ನೆ ಮಾಧ್ಯಮಗಳಲ್ಲಿ ನಾವು ವಿಧಾನ ಮಂಡಳದಲ್ಲಿ ಇದು ಮಂಡನೆ ಮಾಡಿದ್ರಿಂದ ಹೊರಗಡೆ ನಾವು ಇದ್ರ ಬಗ್ಗೆ ವಿಶ್ಲೇಷಣೆ ಮತ್ತು ವಿವರಣೆ ಕೊಡ್ಲಿಕ್ಕೆ ಹೋಗಿರ್ಲಿಲ್ಲ. ಕೆಲವರು ಇದನ್ನ ನೋಂದಣಿ ದರವನ್ನ ಹೆಚ್ಚಿಗೆ ಮಾಡ್ತಾ ಇದ್ದಾರೆ ಅಂತ ಉಲ್ಲೇಖ ಮಾಡಿದ್ದಾರೆ. ಅದು ಸತ್ಯ ಅಲ್ಲ. ಇದು ನಾವು ಮಾಡ್ತಾ ಇರೋದು ಮುದ್ರಾಂಕ. ಸೊ ಬ್ರಾಡ್ ಆಗಿ ಹೇಳೋದಾದ್ರೆ ಸ್ವಲ್ಪ ಎಕ್ಸೆಪ್ಷನ್ಸ್ ಇರುತ್ತೆ. ರಿಜಿಸ್ಟ್ರಬಲ್ಸ್ ಸಪರೇಟ್ ಆಗಿರುತ್ತೆ. ರಿಜಿಸ್ಟ್ರಬಲ್ಸ್ ಅಂದ್ರೆ ಸೇಲ್ ಡೀಡು ಅಂತವೆಲ್ಲ ರಿಜಿಸ್ಟ್ರೇಷನ್ ಆಗುವಂತಹದ್ದು. ನಾನ್ ರಿಜಿಸ್ಟ್ರಬಲ್ಸ್ ಅಂದ್ರೆ ಆಪ್ಷನಲ್ ರಿಜಿಸ್ಟ್ರಬಲ್ಸ್ ಇರ್ತವೆ. ಆಪ್ಷನಲ್ ನಾನ್ ರಿಜಿಸ್ಟ್ರಬಲ್ಸ್ ಇವೆಲ್ಲ ಏನು ಅಂತ ಕೇಳ್ಬೋದು. ಈಗ ಉದಾಹರಣೆಗೆ ಬಾಡಿಗೆ ರೆಂಟಲ್ ಅಗ್ರಿಮೆಂಟ್, ಲೀಸ್ ಅಗ್ರಿಮೆಂಟ್ ಆಗಲಿ, ಅಥವಾ ಬ್ಯಾಂಕ್ ಅಲ್ಲಿ ಲೋನ್ ತಗೊಂಡಾಗಲಿ, ಅಥವಾ ಸರ್ವಿಸ್ ಕಾಂಟ್ರಾಕ್ಟ್, ಏನೇ ಕಾಂಟ್ರಾಕ್ಟ್ ಇದ್ರೂ ಕೂಡ ಅದ್ರ ಮೇಲೆ ಸ್ಟ್ಯಾಂಪ್ ಡ್ಯೂಟಿ ಕಟ್ಟಬೇಕು. ಯಾವುದೇ ಕಾಂಟ್ರಾಕ್ಟ್ ಇರಲಿ, ಗೌರ್ಮೆಂಟ್ ಕಾಂಟ್ರಾಕ್ಟ್ ಕೊಡ್ಲಿ, ಗೌರ್ಮೆಂಟ್ ಕಾಂಟ್ರಾಕ್ಟ್ ತಗೊಳ್ಳಿ, ಅದ್ರ ಮೇಲೂ ಕೂಡ ಸ್ಟ್ಯಾಂಪ್ ಡ್ಯೂಟಿ ಇರುತ್ತೆ. ಆದ್ರೆ ಇದು ಯಾವುದು ಕೂಡ ರಿಜಿಸ್ಟ್ರೇಷನ್ ಮ್ಯಾಂಡೇಟರಿ ಇಲ್ಲ, ಆಪ್ಷನಲ್ ಇದು. ಸೊ ಅದಕ್ಕೆ ಇವುಗಳನ್ನ ನಾನ್ ರಿಜಿಸ್ಟ್ರಬಲ್ಸ್ ಅಂತ ಕರೀತಾರೆ. ಈ ನಾನ್ ರಿಜಿಸ್ಟ್ರಬಲ್ಸ್ ನಮ್ಮ ಮೂಲ ಕಾಯ್ದೆಯಲ್ಲಿ ಆ ರೀತಿಯ ಐವತ್ತೈದು ಆರ್ಟಿಕಲ್ಸ್ ಇದಾವೆ.
ಪಾರ್ಟಿಷನ್ ಡೀಡ್ ಬರುತ್ತೆ, ಪಾರ್ಟ್ನರ್ಶಿಪ್ ಡೀಡ್ ಬರುತ್ತೆ, ಆಮೇಲೆ ಡಿವೋರ್ಸ್ ಬರುತ್ತೆ, ಆಮೇಲೆ ಈ ತರ ಐವತ್ತೈದು ಸ್ವರೂಪದ ಆರ್ಟಿಕಲ್ಸ್ ಇದಾವೆ. ಅದರ ಕೆಳಗಡೆ ಮಾನ್ಯ ಸಭಾಪತಿಯವರೇ ನೂರ ಎಂಬತ್ತ ಒಂದು ಸಬ್ ಆರ್ಟಿಕಲ್ಸ್ ಇದಾವೆ. ಪಾರ್ಟಿಷನ್ ಅಂದ್ರೆ ಯಾವ ರೀತಿಯ ಪಾರ್ಟಿಷನ್ ಅನ್ನೋದು ಬರ್ತದೆ. ಕಂಪನಿ ರಿಜಿಸ್ಟ್ರೇಷನ್ ಅಂದ್ರೆ ಯಾವ ರೀತಿ ಕಂಪನಿ ಅಂತ ಸಬ್ ಆರ್ಟಿಕಲ್ಸ್ ಅಲ್ಲಿ ಬರ್ತದೆ. ಮಾರ್ಟ್ಗೇಜು, ಬ್ಯಾಂಕ್ ಅಲ್ಲಿ ಮಾರ್ಟ್ಗೇಜ್ ಮಾಡೋದಕ್ಕೆ ಒಂದು ಸ್ಟ್ಯಾಂಪ್ ಡ್ಯೂಟಿ ಇದೆ. ನಾವು ಡಾಕ್ಯುಮೆಂಟ್ಸ್ ಅನ್ನ ಏನು ಬ್ಯಾಂಕ್ ಅಲ್ಲಿ ಆಧಾರವಾಗಿರ್ತೇವೆ ಅದಕ್ಕೆ ಇನ್ನೊಂದು ಆರ್ಟಿಕಲ್ ಸಬ್ ಆರ್ಟಿಕಲ್ ಬರ್ತವೆ. ಸೊ ಇವೆಲ್ಲವೂ ಕೂಡ ಸೇರಿದ್ರೆ ಐವತ್ತೈದು ಆರ್ಟಿಕಲ್ಸ್, ಒಟ್ಟು ನೂರ ಎಂಬತ್ತೊಂದು ಸಬ್ ಆರ್ಟಿಕಲ್ಸ್ ಇದಾವೆ. ಆದ್ರೆ ನಮ್ಮ ಓವರ್ ಆಲ್ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆ ಎಲ್ಲಾ ಚಟುವಟಿಕೆ ಸೇರಿಸಿದ್ರೆ ನಮ್ಗೆ ವರ್ಷಕ್ಕೆ ಹತ್ತತ್ರ ಇಪ್ಪತ್ತು ಸಾವಿರ ಕೋಟಿಯಷ್ಟು ಇದರಲ್ಲಿ ರೆವಿನ್ಯೂ ಬರುತ್ತೆ. ಆದ್ರೆ ರಿಜಿಸ್ಟ್ರೇಷನ್ ಅಲ್ಲಿ ಬರೋದು ನೈಂಟಿ ಪರ್ಸೆಂಟ್ ರೆವಿನ್ಯೂ, ಈ ನಾನ್ ರಿಜಿಸ್ಟ್ರಬಲ್ಸ್ ಅಲ್ಲಿ ಬರೋದು ನಮ್ಗೆ ಬರೀ ಹತ್ತು ಪರ್ಸೆಂಟ್ ಅಷ್ಟೇ. ಸೊ ಈ ಐವತ್ತೈದು ಆರ್ಟಿಕಲ್ಸ್ ನೂರ ಎಂಬತ್ತೊಂದು ಸಬ್ ಆರ್ಟಿಕಲ್ಸ್ ಎಲ್ಲ ಸೇರಿದ್ರೆ ಒಂದು ನಿಖರ ನಿಖರವಾಗಿ ಹೇಳೋದಕ್ಕಿಂತ ಅಂದಾಜ್ ಮೇಲೆ ಹೇಳೋದಾದ್ರೆ ಇಷ್ಟರದು ಕಾರುಬಾರು ಎಷ್ಟಪ್ಪ ಅಂದ್ರೆ ಹತ್ತು percent of our total revenue in the registration department ಅಷ್ಟೇ. ಹೇಳ್ದೆ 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 ಕೇಶವ್, ಕೇಳಿಸ್ಕೊಂಡಿಲ್ಲ ಅಂತ.
ಹೇಳಿ.
ಇಪ್ಪತ್ತು ಸಾವಿರ ಕೋಟಿ ಒಟ್ಟು ಬರುತ್ತೆ, ಅದರಲ್ಲಿ ಟೆನ್ ಪರ್ಸೆಂಟ್ ಅಂತ ಹೇಳಿದೆ ಆಟೋಮ್ಯಾಟಿಕ್.
ಹಾ, ಅದೇ ಟೆನ್ ಪರ್ಸೆಂಟ್.
ಹಾ, ಸೊ ಆ ಇದು ಇದರಲ್ಲಿ ನೈಂಟಿ ಪರ್ಸೆಂಟ್ ಬರೋದು ರಿಜಿಸ್ಟ್ರೇಷನ್ಸ್ ಇಂದ, ಟೆನ್ ಪರ್ಸೆಂಟ್ ಮಾತ್ರ ನಾನ್ ರಿಜಿಸ್ಟ್ರಬಲ್ಸ್ ಅಲ್ಲಿ ಬರುತ್ತೆ. ಆದ್ರೆ ಇವು ಕೂಡ ಮುಖ್ಯ, ಇದೂ ಕೂಡ ಸಾಮಾಜಿಕವಾಗಿ ಇದರದ್ದು ಒಂದು ಅವಶ್ಯಕತೆ ಇದೆ. ಯಾಕೆ ಅಂದ್ರೆ ಯಾರಾದ್ರೂ ಸ್ಟ್ಯಾಂಪ್ ಡ್ಯೂಟಿ ಕಟ್ಟಿದ್ರೆ ಆ ಕಾಂಟ್ರಾಕ್ಟ್ ನಾಳೆ ದಿನ ಎನ್ಫೋರ್ಸಬಲ್ ಆಗುತ್ತೆ. ವಿತೌಟ್ ಸ್ಟ್ಯಾಂಪ್ ಡ್ಯೂಟಿ ನೀವೊಂದು ರೆಂಟಲ್ ಅಗ್ರಿಮೆಂಟ್ ಮಾಡ್ಕೊಂಡ್ರಿ ಅಂತ ಇಟ್ಕೊಳ್ಳಿ, ವಿತೌಟ್ ಸ್ಟ್ಯಾಂಪ್ ಡ್ಯೂಟಿ ನೀವು ಮಾಡ್ಕೊಂಡ್ರೆ ಅದು ಎನ್ಫೋರ್ಸಬಲ್ ಇಲ್ಲ, ಪ್ರೊಟೆಕ್ಷನ್ ಇಲ್ಲ ನಿಮ್ಗೆ. ನೀವು ಲೀಸ್ ಮಾಡ್ಕೊಂಡ್ರಿ, ವಿತೌಟ್ ಸ್ಟ್ಯಾಂಪ್ ಡ್ಯೂಟಿ ಇದ್ರೆ ಬರೀ ಪೇಪರ್ ಅಷ್ಟೇ ಬಿಟ್ರೆ ಆ ಪೇಪರ್ಗೆ ಯಾವ ಕಾನೂನಿನ ಮಾನ್ಯತೆನೂ ಕೂಡ ಇರೋದಿಲ್ಲ. ಸೇಮ್ ನೀವು ಯಾವುದೇ ಚಟುವಟಿಕೆ ಆಗಲಿ, ಸರ್ವಿಸ್ ಕಾಂಟ್ರಾಕ್ಟ್ ಮಾಡ್ಕೊಂಡ್ರಿ, ವರ್ಕ್ಸ್ ಕಾಂಟ್ರಾಕ್ಟ್ ಮಾಡ್ಕೊಂಡ್ರಿ, ಯಾವುದೋ ಕಾಂಟ್ರಾಕ್ಟ್ ಮಾಡ್ಕೊಂಡ್ರಿ, ಸ್ಟ್ಯಾಂಪ್ ಡ್ಯೂಟಿ ಕಟ್ಟಿದ್ರೆ ನಾಳೆ ಅದು ಟರ್ಮ್ಸ್ ಆಫ್ the contract ನಿಮಗೆ ರಕ್ಷಣೆ ಕೊಡುತ್ತೆ. ಇಲ್ಲ ಅಂತ ಹೇಳಿದ್ರೆ probably, maybe I am exaggerating, but it is not even worth the paper it is written on if you have not paid the stamp duty.
ಅದು ಯಾವಾಗ ಲೀಗಲಿ ಮಾನ್ಯತೆ ಆಗುತ್ತೆ ಅಂದ್ರೆ ಸ್ಟ್ಯಾಂಪ್ ಡ್ಯೂಟಿ ಕಟ್ಟಿದ್ರೆ ಮಾತ್ರ ಆಗುತ್ತೆ. ಇದರಿಂದ ಏನಾಗುತ್ತೆ, ಎಷ್ಟೋ ಜನಕ್ಕೆ ಇದು ಗೊತ್ತಿರೋದಿಲ್ಲ ಸಮಾಜದಲ್ಲಿ. ಸ್ಟ್ಯಾಂಪ್ ಡ್ಯೂಟಿ ಕಟ್ಟಿದ್ರೆ ನಮ್ಗೆ ಮಾತ್ರ ಅಗ್ರಿಮೆಂಟ್ಗೆ ವ್ಯಾಲ್ಯೂ ಇರುತ್ತೆ, ಇಲ್ಲ ಅಂದ್ರೆ ಅಗ್ರಿಮೆಂಟ್ಗೆ ವ್ಯಾಲ್ಯೂ ಇರೋದಿಲ್ಲ ಅನ್ನೋ ವಿಚಾರ. ಇದನ್ನ ನಾವು ಇಲಾಖೆ ಜವಾಬ್ದಾರಿ ತಗೊಂಡ್ಮೇಲೆ ಇದನ್ನ ಅವೇರ್ನೆಸ್ ಮಾಡಬೇಕು ಜನಕ್ಕೆ, ಲೀಗಲ್ ಪ್ರೊಟೆಕ್ಷನ್ಸ್ ಅನ್ನ ಜನ ಉಪಯೋಗ ಮಾಡ್ಕೋಬೇಕು ಅಂತ. ಇಲ್ಲ ಅಂತ ಹೇಳಿದ್ರೆ ಅವ್ರಿಗೆ ಲೀಗಲ್ ಪ್ರೊಟೆಕ್ಷನ್ ಸಿಗೋದಿಲ್ಲ ಜನಗಳಿಗೆ. ಅವೇರ್ನೆಸ್ ಮಾಡಿ ಇದರ ಬಗ್ಗೆ ಜನಗಳಲ್ಲಿ ಅರಿವು ಮೂಡಿಸಬೇಕು ಅಂತ ನಾವು ಒಂದು ಇವನ್ ಇದನ್ನ ಅವೇರ್ನೆಸ್ ಕ್ಯಾಂಪೇನ್ ಮಾಡಬೇಕು ಅಂತ ಚಾಲನೆ ಮಾಡೋದಕ್ಕೆ ಹೊರಟ್ವಿ. ಆ ಟೈಮಲ್ಲಿ ಮತ್ತೆ ಏನೇನಿದೆ ಇದೆಲ್ಲ ಅಂತ ನಾವು ತೆಗೆಸಿ ನೋಡಿದ್ವಿ. ಆವಾಗ ನನಗೂ ಎಲ್ಲ ಹೊಸದಿದು. ಆವಾಗ ಐವತ್ತೈದು ಆರ್ಟಿಕಲ್ಸ್, ಸಬ್ ಆರ್ಟಿಕಲ್ಸ್ ನೂರ ಇಪ್ಪತ್ತೊಂದು, ಎಂಬತ್ತೊಂದು ಇದೆಲ್ಲ ಬಂತು. ಆಮೇಲೆ ಅದರಲ್ಲಿ ಏನೇನ್ ರೇಟ್ ಇದೆ ಅಂತ ಎಲ್ಲ ಅದನ್ನು ಕೂಡ ತೆಗೆಸಿ ನೋಡಿದ್ವಿ. ಅದರಲ್ಲಿ ಸುಮಾರು ರೇಟ್ಗಳು ತೊಂಬತ್ನಾಲ್ಕನೇ ಇಸ್ವಿ, ತೊಂಬತ್ತೈದನೇ ಇಸ್ವಿ, ತೊಂಬತ್ತೊಂಬತ್ತನೇ ಇಸ್ವಿ, ಎರಡ್ ಸಾವಿರದ ಮೂರನೇ ಇಸ್ವಿ ಆ ಕಾಲದಲ್ಲಿ ನಿಗದಿಯಾಗಿರುವಂತಹ ಇದಾವೆ. ಉದಾಹರಣೆಗೆ ಈಗಲೂ ಕೂಡ ಕಾನೂನಲ್ಲಿ ಎರಡು ರೂಪಾಯಿನ ಸ್ಟ್ಯಾಂಪ್ ಡ್ಯೂಟಿ ಇದೆ, ಇವತ್ತು ಇದೆ. ಅದನ್ನ ಅಮೆಂಡ್ಮೆಂಟ್ ನಾವು ತಗೊಂಡ್ ಬಂದಿದ್ದೇವೆ ಸ್ವಲ್ಪ ಅಪ್ಡೇಟ್ ಮಾಡ್ಲಿಕ್ಕೆ. ಇವೆಲ್ಲ ಹತ್ತು, ಇಪ್ಪತ್ತು, ಮೂವತ್ತು ವರ್ಷ ಹಿಂದೆ ಫಿಕ್ಸ್ ಆಗಿರುವಂತ ಸ್ಟ್ಯಾಂಪ್ ಡ್ಯೂಟಿಗಳು ಇದಾವೆ, ಅವುಗಳು ರಿವಿಷನ್ ಆಗಿಲ್ಲ. ಸೊ ನಾವೀಗ ಜನಗಳಿಗೆ ಕಾನೂನನ್ನ ಇದನ್ನ ಅನುಕೂಲ ಪಡ್ಕೊಳ್ಳಿ ಅಂತ ಹೇಳೋದಕ್ಕೆ ಮೊದಲು ಜನಗಳಿಗೆ ಅವೇರ್ನೆಸ್ ಮಾಡಿ ಈ ಸ್ಟ್ಯಾಂಪ್ ಡ್ಯೂಟಿಯ ಲಾಭವನ್ನ ಪಡ್ಕೊಳ್ಳಿ, ಇದರಿಂದ ಕಾನೂನು ರಕ್ಷಣೆ ನಿಮ್ಗೆ ಏನು ಸಿಗುತ್ತೆ ಅದು ಪಡ್ಕೊಳ್ಳೋದಿಕ್ಕೆ ಅಭಿಯಾನ ಮಾಡೋದಕ್ಕೆ ಮೊದಲು ಇವುಗಳನ್ನೆಲ್ಲ ಪರಿಷ್ಕರಣೆ ಮಾಡಿ ಆಮೇಲೆ ಅಭಿಯಾನ ಶುರು ಮಾಡೋಣ ಅಂತ ಹೇಳಿದ್ದೇವೆ. ಅದು ಒಂದು. ಎರಡನೇದು ಏನಾಗ್ತಾ ಇದೆ, ಇದರ ಜೊತೆಗೆ ಕೆಲವು ಇನ್ಸ್ಟಿಟ್ಯೂಷನಲ್ ಇದ್ದಾರೆ, ಗ್ರಾಹಕರದ್ದು ಬಿಟ್ಬಿಡಿ, ಇಂಡಿವಿಜುವಲ್ ಸಿಟಿಸನ್ಸ್ ಬಿಟ್ಬಿಡಿ, ಕೆಲವು ಬ್ಯಾಂಕ್ ಟ್ರಾನ್ಸಾಕ್ಷನ್ಸ್, ಬಹುತೇಕ ಎಲ್ಲ ಬ್ಯಾಂಕ್ ಟ್ರಾನ್ಸಾಕ್ಷನ್ಸ್ ಕಂಪಲ್ಸರಿಯಾಗಿ ಸ್ಟ್ಯಾಂಪ್ ಡ್ಯೂಟಿ ಕಟ್ಟಬೇಕು. ಸರ್ವಿಸ್ ಕಾಂಟ್ರಾಕ್ಟ್, ನಮ್ ಗೌರ್ಮೆಂಟ್ ಜೊತೆ ಸರ್ವಿಸ್ ಕಾಂಟ್ರಾಕ್ಟ್ ಮಾಡ್ಕೊಳ್ಳೋರೆ, ವರ್ಕ್ಸ್ ಕಾಂಟ್ರಾಕ್ಟ್ ಮಾಡ್ಕೊಳ್ಳೋರೆ ಸುಮಾರು ಜನ ಸ್ಟ್ಯಾಂಪ್ ಡ್ಯೂಟಿ ಕಟ್ತಾ ಇಲ್ಲ. ಈ ತರ ಎಲ್ಲ ಆಗಿ ಸೋರಿಕೆನೂ ಕೂಡ ಆಗ್ತಾ ಇದೆ, ಸೋರಿಕೆನೂ ಆಗ್ತಾ ಇದೆ. ಸೊ ಸೋರಿಕೆಯನ್ನ ತಡೆಗಟ್ಟಬೇಕು ಅನ್ನುವ ವಿಚಾರನೂ ಕೂಡ ಇದೆ. ಆದ್ರೆ ಇವತ್ತು ನಾನು ಸೋರಿಕೆಯ ಬಗ್ಗೆ ತಿದ್ದುಪಡಿಗಳನ್ನ ತಗೊಂಡ್ ಬಂದಿಲ್ಲ, ಜನವರಿಗೆ ತಗೊಂಡ್ ಬರ್ತೇನೆ. ಸೊ ಆದ್ರೆ ನಮ್ಮದು ಒಂದು ನಿರ್ದಿಷ್ಟವಾದಂತ ಒಂದು ಬ್ಲೂ ಪ್ರಿಂಟ್ ರೋಡ್ ಮ್ಯಾಪ್ ಅನ್ನ ನಾವು ಹಾಕೊಂಡಿದ್ದೇವೆ. ಸೋರಿಕೆ ತಡೆಗಟ್ಟಬೇಕಾದ್ರೆ ಕೆಲವುಗಳನ್ನೆಲ್ಲ ಡಿಜಿಟಲ್ ಪೇಮೆಂಟ್ಗೆ ತಗೊಂಡ್ ಬರಬೇಕು ಅಂತೇಳಿ ಭಾರತ ಸರ್ಕಾರ ಜೊತೆಗೆ ಮಾತಾಡಿ ಅವ್ರ ಜೊತೆ ನಾವು ನೆಗೋಸಿಯೇಷನ್ ಮಾಡ್ತಾ ಇದ್ದೇವೆ. ಡಿಜಿಟಲ್ ಮೋಡಲ್ಲೇ ನಾವು ಪೇಮೆಂಟ್, ಡಿಜಿಟಲ್ ಸ್ಟ್ಯಾಂಪ್ ಅನ್ನು ಕೂಡ ಜಾರಿ ಮಾಡಬೇಕು. ಆವಾಗ ಸೋರಿಕೆಯನ್ನು ತಪ್ಪುತ್ತೆ. ಮತ್ತೆ ಕೆಲವು ದೊಡ್ಡ ಪ್ಲೇಯರ್ಸ್ ಯಾರಿದ್ದಾರೆ, ಕಾರು ಕಂಪನಿಗಳಿದ್ದಾರೆ, ಬ್ಯಾಂಕ್ಸ್, ಗೌರ್ಮೆಂಟ್, ಇಂಥವುಗಳ ಮಧ್ಯೆ ನಡೆಯುವಂತ ವಹಿವಾಟುಗಳನ್ನ ಆಟೋಮ್ಯಾಟಿಕ್ ಆಗಿ ಡಿಜಿಟಲ್ ಮೋಡ್ ಅಲ್ಲಿ ಮಾಡಬೇಕು ಅನ್ನೋ ಕೂಡ ವಿಚಾರ ಇದೆ. ಅದ್ರ ಬಗ್ಗೆ ಇವತ್ತು ಹೆಚ್ಚಿಗೆ ಮಾತಾಡಕ್ ಹೋಗೋದು, ಇವತ್ತು ಆ ತಿದ್ದುಪಡಿಗಳನ್ನ ನಾವು ತಂದಿಲ್ಲ. ಇವತ್ತು ತಗೊಂಡ್ ಬಂದಿರೋದು ರೇಟ್ ರಿವಿಷನ್ಗೆ ತಂದಿದ್ದೇನೆ ಮಾನ್ಯ ಸಭಾಪತಿ. ಉದಾಹರಣೆಗೆ ಈ ನಾನು ಆಗ್ಲೇ ಏನ್ ಹೇಳಿದೆ, ಐವತ್ತೈದು ಆರ್ಟಿಕಲ್ಸ್, ನೂರ ಎಂಬತ್ತೊಂದು ಸಬ್ ಆರ್ಟಿಕಲ್ಸ್, ಅದರಲ್ಲಿ ಮೂವತ್ತು ಅಂಶಗಳನ್ನ ನಾವು ರಿವಿಷನ್ಗೆ ತಗೊಂಡ್ ಬಂದಿದ್ದೇವೆ. ಇನ್ನು ಉಳಿದಿದ್ದು ಅವುಗಳನ್ನ ನಾವು ಹಾಗೆ ಬಿಟ್ಟಿದ್ದೇವೆ. ಮೂವತ್ತನ್ನ ಮಾತ್ರ ಇಲ್ಲಿ ರಿವಿಷನ್ಗೆ ನಾವು ತಗೊಂಡ್ ಬಂದಿದ್ದೇವೆ. ಯಾಕೆ ರಿವಿಷನ್ ಮಾಡ್ತಾ ಇದ್ದೀವಿ ಅಂತಾನು ನಾನು ತಮ್ಗೆ ಹೇಳ್ಬಿಡ್ತೇನೆ. ಈಗ ಉದಾಹರಣೆಗೆ ಅಫಿಡವಿಟ್ಗೆ ಅಫಿಡವಿಟ್ ಮಾಡಬೇಕಾದ್ರೆ ಎರಡ್ ಸಾವಿರದ ಇಸ್ವಿಯಲ್ಲಿ ಇಪ್ಪತ್ತು ರೂಪಾಯಿ ಫಿಕ್ಸ್ ಮಾಡಿದ್ದೇವೆ. ಎರಡ್ ಸಾವಿರದ ಇಸ್ವಿಯಲ್ಲಿ ಫಿಕ್ಸ್ ಆಗಿರೋದು ಆವತ್ತಿನ ದಿನ ಇಪ್ಪತ್ತು ರೂಪಾಯಿ ಫಿಕ್ಸ್ ಆಗಿದೆ ಮಾನ್ಯ ಸಭಾಪತಿಯವರೇ. ಅದಾದ್ಮೇಲೆ ರಿವಿಷನ್ ಆಗಿಲ್ಲ. ಈಗ ಇಪ್ಪತ್ಮೂರು ವರ್ಷ ಆಗಿದೆ. ಆವತ್ತು ಇಪ್ಪತ್ತು ರೂಪಾಯಿನ ಬೆಲೆ ಇವತ್ತು ಎಷ್ಟಾಗಿದೆ ಅನ್ನೋದನ್ನ ನಾವೇ ನಮ್ಗೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ನಾವು ಬರೀ ರೇಟ್ ನಮ್ಮದು ಕಡಿಮೆ ಇದೆ ಅಂತಲ್ಲ, ನಮ್ಮಂತ ಬೇರೆ ರಾಜ್ಯಗಳು ಮಹಾರಾಷ್ಟ್ರ, ಆಂಧ್ರ ಪ್ರದೇಶ, ತಮಿಳುನಾಡು, ತೆಲಂಗಾಣ ಈ ರಾಜ್ಯಗಳಲ್ಲಿ ಎಷ್ಟಿದೆ ಅಂತಾನು ನಾನು ಆ ರಾಜ್ಯಗಳದ್ದು ಪೂರ್ತಿ ಲಿಸ್ಟ್ ಮಾಡಿಸಿದ್ದೇವೆ. ಯಾಕೆಂದ್ರೆ ನಾವು ರಿವಿಷನ್ ಮಾಡುವಾಗ ನಮ್ಗೇನಾದ್ರೂ ಒಂದು ರೆಫರೆನ್ಸ್ ಪಾಯಿಂಟ್ ಇರ್ಬೇಕಲ್ಲ. ಕಾಲ ಗತವಾಗಿದೆ ಅನ್ನೋದು ಒಂದೇ ಕಾರಣ ಆಗಬಾರ್ದು. ಬೇರೆ ರಾಜ್ಯಗಳಲ್ಲಿ ಏನಿದೆ ಅಂತಾನು ನಾನು ಎಲ್ಲಾ ರಾಜ್ಯಗಳದ್ದು ಐಟಮ್ ವಾರು ನಾನು ಪಟ್ಟಿಯನ್ನ ಮಾಡಿಸಿದ್ದೇನೆ. ಸೊ ಅವ್ರಿಗೂ ಕಂಪೇರ್ ಮಾಡಿ ನೋಡಿದೆ. ರಿವಿಷನ್ ಮಾಡುವಾಗ ನಾವು ಅವ್ರಿಗೆ ಹೇಗೆ ಕಂಪೇರ್ ಆಗುತ್ತೆ ಅಂತ. ಸೊ ನಾವೀಗ ರಿವಿಷನ್ ತಗೊಂಡ್ ಬಂದಿರೋದು ಎಲ್ಲೂ ಕೂಡ ಬೇರೆ ರಾಜ್ಯಗಳಿಗೆ ಮೀರದ ಹಾಗೆ ಮೀರದ ಹಾಗೆ ಮ್ಯಾಕ್ಸಿಮಮ್ ಬೇರೆ ರಾಜ್ಯದಲ್ಲಿ ಎಷ್ಟಿದೆ ಅಥವಾ ಅದಕ್ಕಿಂತ ಕಡಿಮೆಗೆ ರಿವಿಷನ್ ಅನ್ನ ತಗೊಂಡ್ ಬಂದಿದ್ದೇವೆ. ನಾನು ಅಫಿಡವಿಟ್ ಹೇಳ್ತಾ ಇದ್ದೆ, ನಮ್ಮ ರಾಜ್ಯದಲ್ಲಿ ಇಪ್ಪತ್ತು ರೂಪಾಯಿ ಇದೆ, ಮಹಾರಾಷ್ಟ್ರದಲ್ಲಿ, ಪಕ್ಕದ ಗೋವಾದಲ್ಲಿ, ಬಿಹಾರ ಇಂಥ ಕಡೆ ಎಲ್ಲ ನೂರು ರೂಪಾಯಿ ಇದೆ ಅಫಿಡವಿಟ್ಗೆ ಅಲ್ಲಿ ಸ್ಟ್ಯಾಂಪ್ ಡ್ಯೂಟಿ. ಹಾಗೆ ನಮ್ಮಲ್ಲಿ agreement relating to purchase or sale of government security article five B ಅಲ್ಲಿ ಇದೆ. ಸಾವಿರದ ಒಂಬೈನೂರ ತೊಂಬತ್ತೈದನೇ ಇಸ್ವಿಯಲ್ಲಿ ನಾವು ಸಾವಿರ ರೂಪಾಯಿ ಫಿಕ್ಸ್ ಮಾಡಿದ್ದೇವೆ. ಈಗ ಸುಮಾರು ಇಪ್ಪತ್ತೊಂಬತ್ತು ವರ್ಷ ಕಳೆದಿದೆ, ನಂತರ ಅಲ್ಲಿಂದ ರಿವಿಷನ್ ಆಗಿಲ್ಲ ಮಾನ್ಯ ಸಭಾಪತಿಯವರೇ. ಹಾಗೆ ನಮ್ಮಲ್ಲಿ ಸರ್ಟಿಫಿಕೇಟ್ ಆಫ್ ಎನ್ರೋಲ್ಮೆಂಟ್ ಅಂತ ಇದೆ. ನೀವು ತೀರಾ ನನ್ಗಿದೆ ಡೆಫಿನೇಷನ್ ಏನು ಅಂತ ಕೇಳಿದ್ರೆ ಹೇಳೋದು ಕಷ್ಟ, ಯಾಕಂದ್ರೆ ನೂರ ಎಂಬತ್ತೊಂದು ಸಬ್ ಆರ್ಟಿಕಲ್ ಡಿಫೈನ್ ಮಾಡೋದು ಕಷ್ಟ ಆಗುತ್ತೆ. ಸರ್ಟಿಫಿಕೇಟ್ ಆಫ್ ಎನ್ರೋಲ್ಮೆಂಟ್ ಅಂತ ಒಂದಿದೆ. ಎರಡ್ ಸಾವಿರದ ಮೂರನೇ ಇಸ್ವಿಯಲ್ಲಿ ಐನೂರು ರೂಪಾಯಿ ಆವ ಕಾಲಕ್ಕೆ ಫಿಕ್ಸ್ ಆಗಿದೆ. ಅದಾಗಿದ್ದು ಈಗ ಇಪ್ಪತ್ತು ವರ್ಷ ಕಳೆದಿದೆ. ಹಾಗೆ ಎರಡ್ ಸಾವಿರದ ಆರರಲ್ಲಿ ಕ್ಯಾನ್ಸಲೇಷನ್ ಆಫ್ ಇನ್ಸ್ಟ್ರೂಮೆಂಟ್ಸ್ ಆಗಿನ ಕಾಲಕ್ಕೆ ನೂರು ರೂಪಾಯಿ ಫಿಕ್ಸ್ ಆಗಿದೆ, ತದನಂತರ ರಿವಿಷನ್ ಆಗಿಲ್ಲ. ಆ, ಆಮೇಲೆ ಕಾಪಿ ಆಫ್ ಎಕ್ಸ್ಟ್ರಾಕ್ಟ್ ಅಂತ ಇದೆ. ಸಾವಿರದ ಒಂಬೈನೂರ ತೊಂಬತ್ತನೇ ಇಸ್ವಿಯಲ್ಲಿ ಐದು ರೂಪಾಯಿ ಫಿಕ್ಸ್ ಆಗಿದೆ, ಆ ನಂತರ ರಿವಿಷನ್ ಆಗಿಲ್ಲ. ಸಾವಿರದ ಒಂಬೈನೂರ ತೊಂಬತ್ತರ ನಂತರ ರಿವಿಷನ್ ಆಗಿಲ್ಲ. ಆಮೇಲೆ ಲೆಟರ್ ಆಫ್ ಅಲಾಟ್ಮೆಂಟ್ ಅಂತ ಇದೆ. ಅದರಲ್ಲಿ ಎರಡ್ ಸಾವಿರದ ಮೂರರಲ್ಲಿ ಒಂದು ರೂಪಾಯಿ ಫಿಕ್ಸ್ ಮಾಡಿದ್ದೇವೆ, ಸ್ಟಾಂಪ್ ಡ್ಯೂಟಿ ಒಂದು ರೂಪಾಯಿ ಎರಡ್ ಸಾವಿರದ ಮೂರರಲ್ಲಿ. ಹಾಗೇನೆ ಮಾರ್ಟ್ಗೇಜ್ ಡೀಡ್, ಅದರಲ್ಲಿ sub article thirty four C ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಹತ್ತು ರೂಪಾಯಿ ಫಿಕ್ಸ್ ಮಾಡಿದ್ದೇವೆ, ನೈನ್ಟೀನ್ ನೈನ್ಟಿ ನೈನ್, ಆಮೇಲೆ ರಿವಿಷನ್ ಆಗಿಲ್ಲ. ಹಾಗೆ ಪಾರ್ಟಿಷನ್ಗೆ ಬಂದಾಗ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಇನ್ನೂರ ಐವತ್ತು ರೂಪಾಯಿ ಫಿಕ್ಸ್ ಮಾಡಿದ್ದೇವೆ, ತದನಂತರ ರಿವಿಷನ್ ಆಗಿಲ್ಲ. ಹಾಗೆ ರಿಕವರಿ ಆಫ್ ಮಾರ್ಗೇಜ್ ಪ್ರಾಪರ್ಟಿ ಅಂತ ಒಂದು ಸಬ್ ಆರ್ಟಿಕಲ್ ಇದೆ. ಸಾವಿರದ ಒಂಬೈನೂರ ತೊಂಬತ್ತೇಳನೇ ಇಸ್ವಿಯಲ್ಲಿ ನೂರು ರೂಪಾಯಿ ಫಿಕ್ಸ್ ಮಾಡಿದ್ದೇವೆ. ರಿಲೀಸ್ ಆಫ್ ಮಾರ್ಟ್ಗೇಜ್ ರೈಟ್ಸ್ ತೊಂಬತ್ತೈದನೇ ಇಸ್ವಿಯಲ್ಲಿ ನೂರು ರೂಪಾಯಿ ಫಿಕ್ಸ್ ಮಾಡಿದ್ದೇವೆ, ತದನಂತರ ರಿವಿಷನ್ ಆಗಿಲ್ಲ. ಸರೆಂಡರ್ ಆಫ್ ಲೀಸ್ ಸಾವಿರದ ಒಂಬೈನೂರ ತೊಂಬತ್ತನೇ ಇಸ್ವಿಯಲ್ಲಿ ನೂರು ರೂಪಾಯಿ ಫಿಕ್ಸ್ ಮಾಡಿದ್ದೇವೆ, ಮೂವತ್ಮೂರು ವರ್ಷದಲ್ಲಿ ರಿವಿಷನ್ ಆಗಿಲ್ಲ. ಈ ರೀತಿಯಾಗಿ ಬಹಳ ಹಿಂದಿನಿಂದ ಯಾವ್ಯಾವ ರಿವಿಷನ್ ಆಗಿಲ್ಲ. ಬೇರೆ ರಾಜ್ಯಗಳಿಗೆ ಹೋಲಿಕೆಯನ್ನ ಮಾಡಿ, ಉದಾಹರಣೆಗೆ ಒಂದೆರಡು ಒಂದೇ ಒಂದು ಉದಾಹರಣೆ ಕೊಡ್ತೇನೆ. ಈಗ ಅಡಾಪ್ಷನ್ ಡೀಡ್ಗೆ ನಮ್ಮ ರಾಜ್ಯದಲ್ಲಿ ಐನೂರು ರೂಪಾಯಿ ಇದೆ, ಮಹಾರಾಷ್ಟ್ರದಲ್ಲಿ ಸಾವಿರ ರೂಪಾಯಿ ಇದೆ, ಮಧ್ಯಪ್ರದೇಶದಲ್ಲಿ ಎರಡ್ ಸಾವಿರ ರೂಪಾಯಿ ಇದೆ. ಅಫಿಡವಿಟ್ಗೆ ನಮ್ಮ ರಾಜ್ಯದಲ್ಲಿ ಇಪ್ಪತ್ತು ರೂಪಾಯಿ ಇದೆ, ಆಗ್ಲೇ ಹೇಳಿದಾಗೆ ಮಹಾರಾಷ್ಟ್ರ, ಬಿಹಾರ, ಗೋವಾ ಇಂಥ ಕಡೆ ಎಲ್ಲ ನೂರು ರೂಪಾಯಿ ಇದೆ. ಹಾಗೆ ಪ್ರತಿಯೊಂದಕ್ಕೂ ಕೂಡ ನಾನು ರಾಜ್ಯವಾರು ಕಂಪ್ಯಾರಿಸನ್ ಅನ್ನು ಮಾಡಿ ಇವುಗಳನ್ನ ರಿವೈಸ್ ಮಾಡುವಂತ ಒಂದು ತಿದ್ದುಪಡಿಯನ್ನ ಇವತ್ತು ಈ ಸದನದಲ್ಲಿ ತಮ್ಮ ಅನುಮತಿಗಾಗಿ ಮಂಡಿಸಿದ್ದೇವೆ. ಇದು ಎಷ್ಟು ಇದರಿಂದ ರೆವಿನ್ಯೂ ಬರಬಹುದು ಅಂತ ಕೆಲವು ಹೊರಗಡೆ ಬಹಳ ಉತ್ಪ್ರೇಕ್ಷೆಯ ಅಂಕಿ ಸಂಖ್ಯೆಗಳನ್ನ ಹಾಕಿದ್ದಾರೆ. Hundred and eighty one sub articles ಅಲ್ಲಿ ನಾವು ರಿವೈಸ್ ಮಾಡ್ತಾ ಇರೋದು ತರ್ಟಿ ಆರ್ಟಿಕಲ್ಸ್, ಸಬ್ ಆರ್ಟಿಕಲ್ಸ್. ಹಾಗೂ ಇದರದ್ದು ಬೇಸ್ಡ್ ಟ್ಯಾಕ್ಸ್ ಎಷ್ಟಪ್ಪ ಅಂತ ಹೇಳಿದ್ರೆ ವರ್ಷಕ್ಕೆ ಎರಡ್ ಸಾವಿರ ಕೋಟಿ ರೂಪಾಯಿ.
ಬಹುಶಃ ಇದರಲ್ಲಿ ಒಂದು ಅದರಲ್ಲಿ ಟೆನ್ ಪರ್ಸೆಂಟ್ ಅಷ್ಟು ಅಥವಾ ಅಷ್ಟೂ ಕೂಡ ಈಗ ಈ ವರ್ಷದಲ್ಲಂತೂ ಅಷ್ಟು ಆಗೋದೇ ಇಲ್ಲ. ಇಡೀ ವರ್ಷ ನಾವು ಕಲೆಕ್ಟ್ ಮಾಡಿದ್ರೆ ಒಂದು ನೂರಿನ್ನೂರು ಕೋಟಿಯಷ್ಟು ಹೆಚ್ಚುವರಿಯಾಗಿ ಆದಾಯ ಬರಬಹುದು. ಆದರೆ ಭವಿಷ್ಯದಲ್ಲಿ ನಮ್ಮ ಉದ್ದೇಶ ಏನಿದೆ ಅಂದ್ರೆ, ಬೇರೆ ರಾಜ್ಯಗಳಲ್ಲಿ ಈ ಸ್ಟ್ಯಾಂಪ್ ಡ್ಯೂಟಿಯಿಂದ ಐದಾರು ಸಾವಿರ ಕೋಟಿ ರೂಪಾಯಿ ನಮ್ಮಂತ ರಾಜ್ಯಗಳಲ್ಲಿ ಆದಾಯ ಬರ್ತಾ ಇದೆ. ನಮ್ಮ ರಾಜ್ಯದಲ್ಲಿ ಎರಡ್ ಸಾವಿರ ಕೋಟಿ ರೂಪಾಯಿ ಅಷ್ಟು ವರ್ಷಕ್ಕೆ ಬರ್ತಾ ಇದೆ. ಇದರಲ್ಲಿ ಕಾರಣ ಯಾಕೆ ನಮ್ಮಲ್ಲಿ ಕಡಿಮೆ ಅಂದ್ರೆ ಇದು ಎನ್ಫೋರ್ಸ್ಮೆಂಟ್ ಆಗಿಲ್ಲ. ಇದ್ರ ಬಗ್ಗೆ ಎನ್ಫೋರ್ಸ್ಮೆಂಟ್ ಅಂದ್ರೆ ನಾವು ವ್ಯಾಪಕವಾಗಿ ಪ್ರಚಾರ ಮಾಡ್ಬೇಕಷ್ಟೇ. ನಾವ್ ಯಾರನ್ನೂ ಹುಡ್ಕೊಂಡೋಗಿ ನೀನ್ ಸ್ಟ್ಯಾಂಪ್ ಡ್ಯೂಟಿ ಕಟ್ಟು ಅಂತ ನಾವು ಫೋರ್ಸ್ ಮಾಡಕ್ ಆಗಲ್ಲ. ಫೋರ್ಸ್ ಮಾಡುವಷ್ಟು ನಮ್ಮ ಹತ್ರ ಹ್ಯೂಮನ್ ರಿಸೋರ್ಸು ಇಲ್ಲ, ಆ ಕೆಲಸ ಮಾಡಕ್ಕೂ ಆಗೋದಿಲ್ಲ. This will continue to be voluntary, but at least awareness building ಅನ್ನ ನಾವು ಮಾಡ್ಬೇಕಾಗತ್ತೆ. ಸೊ ನಾವು ಅವೇರ್ನೆಸ್ ಬಿಲ್ಡಿಂಗ್ ಮಾಡಿ ಅಟ್ಲೀಸ್ಟ್ ಯಾರು ಸಾಂಸ್ಥಿಕ ಒಂದು ಸಂಸ್ಥೆಗಳಿದ್ದಾವೆ, ಅಂದ್ರೆ ಇನ್ಸ್ಟಿಟ್ಯೂಷನ್ಸ್ ಇದ್ದಾರೆ, ಅದು ಪ್ರೈವೇಟ್ ಕಂಪನೀಸ್ ಆಗ್ಬೋದು, ಗೌರ್ಮೆಂಟ್ ಆಗ್ಬೋದು, ಬ್ಯಾಂಕ್ಸ್ ಆಗ್ಬೋದು. ಉದಾಹರಣೆಗೆ ಟೋಲ್ ಟೋಲ್ ನಡೆಸ್ತಾರಲ್ಲ ಸಭಾಪತಿಯವರೇ, ಅವರು ಕೂಡ ನಮ್ಗೆ ಸ್ಟ್ಯಾಂಪ್ ಡ್ಯೂಟಿ ಕಟ್ಬೇಕು ಉದಾಹರಣೆಗೆ ಉದಾಹರಣೆಗೆ ಆದ್ರೆ ಕಟ್ತಾ ಇಲ್ಲ ಇವತ್ತು, ಏನೋ ನೆಪ ಹೇಳ್ಕೊಂಡು ಬಿಟ್ಟಿದ್ದಾರೆ. ಸೊ ಈ ತರ ಇನ್ಸ್ಟಿಟ್ಯೂಷನಲ್ ಪ್ಲೇಯರ್ಸ್ ಯಾರಿದ್ದಾರೆ ಅವರನ್ನ ಇದ್ರೊಳಗಡೆ ತಗೊಂಡ್ ಬರ್ಬೇಕು ಅನ್ನೋದು, ಅಂದ್ರೆ ಇರೋದನ್ನೇ ನಾನ್ ತಗೊಂಡ್ ಬರ್ತಾ ಇಲ್ಲ, ಸಾರಿ ಪದ ಸರಿ ಹೋಗ್ಲಿಲ್ಲ, ಇದೇ ಅವ್ರ ಮೇಲೆ, ಆದ್ರೆ ಅವ್ರ ಅನುಸರಣೆ ಮಾಡ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಅವರನ್ನ ಎನ್ಫೋರ್ಸ್ಮೆಂಟ್ ಮುಖಾಂತರ ತಗೊಂಡ್ ಬರ್ಬೇಕು ಅನ್ನೋದು ನಮ್ಮ ಒಂದು ಒಂದು ವರ್ಷದ ಆಕ್ಷನ್ ಪ್ಲಾನ್. ಒಂದು ವರ್ಷ ಎನ್ಫೋರ್ಸ್ಮೆಂಟ್ ಮಾಡಿದ್ರೆ ಸ್ವಲ್ಪ ರೆವಿನ್ಯೂ ಬರ್ಬಹುದು ನಮ್ಗೆ, ಖಂಡಿತ ಇಲ್ಲ ಅಂತಲ್ಲ. ಯಾರು ಈ ಸ್ಟ್ಯಾಂಪ್ ಡ್ಯೂಟಿ ಕಟ್ತಾ ಇಲ್ಲ ಅವರನ್ನು ಕೂಡ ಕಟ್ಟುವ ಹಾಗೆ ಮಾಡಿದ್ರೆ ರೆವಿನ್ಯೂ ರೈಸ್ ಆಗುತ್ತೆ. ಬಟ್ ಬರೀ ರಿವಿಷನ್ ಇಂದ ಒಂದು ಟೆನ್ ಪರ್ಸೆಂಟ್ ಒಳಗಡೆ ಒಂದು ಟೆನ್ ಪರ್ಸೆಂಟ್ ನಮ್ಗೆ ರೈಸ್ ಆಗಬಹುದು. ಇದು ಇಷ್ಟು ವಿಚಾರಗಳು ಮುಂದೆ ಇರ್ತಕ್ಕಂತಹದ್ದು. ಮುಂದೆ ಇವುಗಳನ್ನ ನಾವು ಸ್ವಲ್ಪ ಲೀಕೇಜಸ್ ಪ್ಲಗ್ ಮಾಡೋದಕ್ಕೆ ನಾನು ಜನವರಿಗೆ ಕೆಲವು ಅಮೆಂಡ್ಮೆಂಟ್ಸ್ ಅನ್ನ ತಗೊಂಡು ಬರ್ತೇನೆ. ಅದು ಉದ್ದೇಶ ಏನಂದ್ರೆ ಲೀಕೇಜ್ಗಳು ಪ್ಲಗ್ ಆಗ್ಬೇಕು, ಸೋರಿಕೆ ಆಗಬಾರ್ದು ಅನ್ನುವಂತಹದ್ದು. ಅದು ನೆಕ್ಸ್ಟ್ ಸ್ಟೆಪ್ ಅಲ್ಲಿ ನಾವು ಮಾಡ್ತೇವೆ. ಅದಾದ್ಮೇಲೆ ಸ್ವಲ್ಪ ಎನ್ಫೋರ್ಸ್ಮೆಂಟ್ ಕಡೆಗೆ, ಅಂದ್ರೆ ಅವೇರ್ನೆಸ್ ಮತ್ತೆ ಇನ್ಸ್ಟಿಟ್ಯೂಷನಲ್ ಪ್ಲೇಯರ್ಸ್ ಗೆ ಎನ್ಫೋರ್ಸ್ಮೆಂಟ್, ಈ ಒಂದು ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ರಾಜ್ಯ ಇದು ಜನಗಳಿಗೆ ಸ್ಟ್ಯಾಂಪ್ ಡ್ಯೂಟಿ ಕಟ್ಟಿದ್ರೆ ಅವರಿಗೆ ಕಾನೂನಿನ ರಕ್ಷಣೆ ಸಿಗುತ್ತೆ, ಜನಕ್ಕೂ ಅನುಕೂಲ ಆಗುತ್ತೆ. ಸ್ವಲ್ಪ ಆದಾಯ ಬಂದ್ರೆ ಸರ್ಕಾರ ಇವತ್ತು ನಮ್ದು ನಾಳೆ ಇನ್ನೊಬ್ಬರದು ಮತ್ತೊಬ್ಬರದು, ಸರ್ಕಾರಕ್ಕೂ ಕೂಡ ಬರ್ಬೇಕು, ಕಾನೂನು ಪ್ರಕಾರವಾಗಿ ಇರೋ ಕಾನೂನಲ್ಲಿ ಬರ್ಬೇಕಾಗಿರ್ತಕ್ಕಂಥ ಆದಾಯ ಸರ್ಕಾರಕ್ಕೂ ಒಳ್ಳೇದಾಗುತ್ತೆ, ಜನಕ್ಕೂ ರಕ್ಷಣೆ, ಕಾನೂನಿನ ರಕ್ಷಣೆ ಸಿಗುತ್ತೆ. ಈ ಒಂದು ಉದ್ದೇಶದಿಂದ ಈ ತಿದ್ದುಪಡಿಗಳನ್ನ ತೆಗೆದುಕೊಂಡು ಬಂದಿದ್ದೇವೆ ಸಭಾಪತಿಯವರೇ. ಇದಕ್ಕೆ ಅಂಗೀಕಾರ ಕೊಡಬೇಕು ಅಂತ ಸದನದಲ್ಲಿ ನಾನು ಮನವಿ ಮಾಡ್ತೇನೆ.
ಕೇಶವ ಪ್ರಸಾದ್.